ಹೇಳ್ರಿ,
ನಾವೇನು ಮಾತಾಡಿದೆವು, ನಮ್ಮ ಸರಿಜೋಡಿ ಕಲಾವಿದ್ರು ಅಕ್ಕ ಅವ್ರು ಏನು ಮಾತಾಡಿದ್ರು?
ಏನ್ ಮಾತಾಡಿದ್ರಿ ಬಾಬಾ? ಎತ್ತೆರಿಗೆ ಕ್ವಾಣ ಕೆರೆಗೆ.
ಎತ್ತೇರಿಗೆ ಕ್ವಾಣಿ ಕೆರೆಗೆ ಹಂಗೆ ಮಾತಾಡಿದ್ರು ಅವರು.
ಹೌದು, ಹೌದು.
ಅವ್ರು ಬಹಳ ಚಂದ ಹೇಳಿದ್ರು ಅವರು.
ಏನ್ ಹೇಳಿದ್ರಿ?
ಒಂದ್ ಮಾತಂದಿದ್ರು ಅವರು,
ಏನತ್ತ?
ಮತ್ತ ಹೊತ್ತು ಮುಣುಗದ್ರಾಗ ವಿಷಯ ಹೆಚ್ಚ ಮಾಡಿ ಮಗಳ ಕಾಲನ ಹಿಡಿಸ್ಲಿಕ್ಕಪ್ಪ ಅಂತಂದ್ರ ನೋಡಂದಿದ್ರು ಅವರು.
ಹಾ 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 ಹೌದು.
ನಾಂದ ಮತ್ತ ಯಾರಿಗೆ ಏನು ತಮ್ಮದೇರಿಗೆ ಕೂತು ಮಕ್ಕಳ ಕಾಲು ಹಿಡಿಸ್ಯಾರ ನನ್ನೇ.
ಹಾ ಹಾ ಕೂತು
ಅಕ್ಕ ಈ ಹಾದಿನೇ ಬಿಟ್ಲು, ಬ್ಯಾರೆ ಹಾದಿನೇ ಹಿಡಿದ್ಲು.
ಏ ದದ್ರ ಹುಟ್ಟದ್ರಿ ಅವ್ರಿಗೆ.
ಏ ತಮ್ಮ, ನೀ ಕಾಮರತಿ ಕಾಲು ಹಿಡ್ದೀವಿ.
ಹಾ ಹಾ ಹಾ
ಓ ಅಕ್ಕವ್ರ,
ಎಲ್ಲಿದ್ರಿ ನೀವು?
ನಾ ತಿಳಿದು ಹಿಡಿಯೋದು ಬ್ಯಾರೆ, ನೀವು ಆ ಕಡೆ ಹೊಂಟಿರಿ, ಮಂದಿಗೆ ಹಾದಿ ತಪ್ಸೋದು ಮಾತಾಡ್ಲಕ್ ಹೋಗ್ಬ್ಯಾಡ್ರಿ ಇಲ್ಲಿ.
ಹಾ ಹೌದು ಹೌದು.
ನಾ ನಿಮಗೆ ಏನು ಕೇಳಿನಿ, ಅಕ್ಕನೇ ಕೂತು ಸ್ವಂತ ಮಗಳ ಕಾಲ ತಮ್ಮನ ಕೈಲೆ ಯಾರು ಹಿಡಿಸ್ಯಾರತ್ ಕೇಳಿನ.
ಏನ್ರಿ? ಹೌದು ಹೌದು.
ಒಟ್ಟು ಜನ ಹೂ ಅತ್ತಾರ ಅಂದ್ರೆ ಸೋಮ ಏನಾರ ಹೇಳೋದು.
ಏ ಹಂಗ ನಡೆಯಲ್ರಿ ಇಲ್ಲಿ.
ಅಕ್ಕಾಜಿ ಅವ್ರು ಅಂದ್ರವ್ರು, ಏ ತಮ್ಮ ನಿನಗಿನ ಗೊತ್ತೇ ಇಲ್ಲ, ನಿನ್ನ ಪರಮಾತ್ಮ ಬಹಳ ಸಣ್ಣವದನ.
ಏನ್ರಿ? ಹಾ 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 ಹಾ
ಯಾಕ ನಾ ಹತ್ತೀನಿ, ನಿನ್ನ ಪಾರ್ವತಿ ಹುಟ್ಟಿದ್ದು ನಂದಿಂದೆ, ನೀ ಹಾಡಕ್ಕೆ ಹುಟ್ಟಿದ್ದು ನಂದಿಂದೆ.
ಹೌದು ಹೌದು.
ಪರಮಾತ್ಮ ಮನಸ್ಸು ಮಾಡಿದ್ರ ದೊಡ್ಡವನು ಆತನ, ಸಣ್ಣವನು ಆತನ.
ಕರೆ.
ಇಡೀ ಜಗತ್ತಕ್ಕೆ ಪರಮಾತ್ಮ ವ್ಯಾಪಿಸ್ಕೊಂಡನಂದ್ರ ಅವನಿಗೆ ಹ್ಯಾಂಗ ಸಣ್ಣವಲ್ಲಕ್ ಬರ್ತದ?
ಏ ಹಂಗ ಹಂಗ ನಡೆಯಲ್ರಿ ಅದು.
ದೇವರಿಗೆ ಹೆಂಗ ಸಣ್ಣ? ಅಕ್ಕಂದಿದ್ಲು, ನೀ ಏನು ಮಾತಾಡ್ತಿ ಮಾತಾಡು, ಬಡ್ಡಿಗೆ ಹಚ್ಚಾದ್ರ ಹಿಂದೆ ಮಾತಾಡ್ತೀನಿ ಅಂದ್ ಹೋಗ್ಬೇಕಾಗಿತ್ತವ ಹಿಂದ.
ಹೌದು ಹೌದು
ಆ ಶೂನ್ಯ ಮಾಶೂನ್ಯ ತ್ರಿಶೂನ್ಯ ನೀರು ನಿರಂಕಾರದ ಅಚ್ಚ ಕಡೆ ಪರಮಾತ್ಮ ಅದಾನ ಅಂತ ಹೇಳಿದ್ದೇನ.
ಹೌದು.
ಮತ್ತ ಅದಕ್ಕಿಂತ ಹಿಂದ್ ಹೋಗ್ಬೇಕಾಗಿತ್ತು ಏನಾರ ನಿಂದು ಸಾಣದಿತ್ತಂದ್ರಲ್ಲಿ.
ಏ ಅಲ್ಲೇನು ಇಲ್ಲ ಹೇಳ್ರಿ, ಅವ್ರು ಹುಡ್ಕ್ಯಾಡಿದ್ರು.
ಬಾಡ್ಡಿ ಇರುವುದೇ ದೊಡ್ಡದ್ರಿಂದ ಶುರುವಾಗ್ಯದ,
ಹೌದು, ಬಾಟಿ ಬಾಟಿನೇ ರೀ ಗೌಡ್ರ, ಟೊಂಗೆ ಟೊಂಗೆನೇ ಅದು.
ಹೌದಿಲ್ಲ?
ಹೌದು.
ಬಡ್ಡಿಗೆ ಒಂದು ಕಚ್ಚ ಹಾಕಿದ್ರೆ ಟೊಂಗೆ ತಾನೇ ನಡಗತಿರ್ತದ ಮ್ಯಾಗ, ನಂದು ಸರ್ದ ಬತ್ತಂತ ಹೇಳಿ.
ಹಾ ಹಾ ಹೌದು ಹೌದು.
ಅದಕ್ಕ ಅಕ್ಕಂದಳು, ಮಗಳು ದಿನ ಹೇಳ್ತಾಳ, ಇದು ಮಗಳ ಕಾಲು ಹಿಡ್ಕೊತತ್ತೋ ನನಗೆಲ್ಲ ಗೊತ್ತದ.
ಏನಂದ್ರಿ? ಹೇ ಹೇ ಹೇ
ಬಂದ್ ಹತ್ತದ್ರ ಮಗಳಿಗೆ ನಿನಗೂ ಕೂಡಿ ಡಿಸಿ ಮನಸ್ತಿನ
ಎಪ್ಪು ಹಂಗೆ ಮಾಡಬೇಡ್ರಿ.
ಅಲ್ರಿ. ನಮಗೂರ ಅಲ್ಲ, ಕಳ್ಳು ಬಳ್ಳ್ಯಾಗ ಹೆಣ್ಣು ಕೊಟ್ಟಾಳ ನೋಡ್ರಿ, ಒಂದ್ ಯಾರ್ಯಾರು ತಮ್ಮನ ಮ್ಯಾಗ ಕನಕರ ಅನ್ನೋದು.
ಏ ಇಲ್ರಿ, ಡಿಸೆಂಬರ್ ದೊಡ್ಡದೈತ್ರಿ ಗೌಡ್ರ.
ಹಾ, ನಿನ್ನ ಸುಮ್ಮ ಮನಸ್ಸಿನಾಗ ಏನ್ ಮಾಡ್ಕೊಂಡಿರ್ತೀನಿ, ಚಂದಾಗಿ ಮನ್ಯಾಗ ಮಗಳಿಗೆ ನಡ್ಸ್ಬೇಕನ್ನೋದು,
ಹಾ, ಏನು ಹೊಳ್ಳಿ ಕರ್ಕೊಂಡು ಹೋಗ್ಬೇಕನ್ನೋದು
ಏನ್ ಕರ್ಕೊಂಡು ಹೋಗಿ ನಿನ್ನ ಮನ್ಯಾಗ ಬಡ್ಸ್ಕೋಬೇಕನ್ನೋದು.
ಹೇಳ್ತಾರೆ ಹೇಳ್ತಾರ್ರಿ.
ಅಲ್ಲ, ಮಗಳ ಕಾಲು ಹಿಡಿಲಕ್ಕ ಹಸ್ತೀನೈತಿ ಅಂದ್ರೆ ಅಕ್ಕ ನಿನಗ ನಿನ್ನ ತವ್ರ ಮನಿ ಅಬರು ಆದ್ರು ಅಟ್ಟೆ ಯಾಕವ? ಹೌದಿಲ್ಲ?
ಏ ಅವ್ರು ಹೌದು ಕೈ ಮಾಡ್ಲತ್ತಾರ ಅಲ್ಲಿ ಕೂತ್ ಕಟ್ಟಿಗೆ.
ಹೆಂಗಾಗ್ಬಿಟ್ಟದ ಅವ್ರು ಒಟ್ಟು ಯಾರನ್ನ ಹೋಗ್ಲಕ್ಕ ನಾವಂತ ತಮ್ಮಗ ಬೈಲಕತ್ತೀನಿ, ಹೌದಿಲ್ಲ?
ಹೌದು. ಹಾ ಹಾ
ಅದಕ್ಕ ಸುಮಿತ್ರನ ತಮ್ಮ ಹೆಂಡತಿ ಕಾಲು ಹಿಡಿತಾನಂದ್ರ ಹೋಗುದು ಅಬರು ನಂದಲೇವಾ ನಿಂದು, ನಿನ್ನ ಬೆನ್ನ ಒದಕೋತ ಬಂದಿನ ಮೊದಲು ಅದ್ರ ಅರು ಹಿಡ್ದ ಮಾತಾಡು.
ಹೌದು ಹೌದು. ಹಾ ಹಾ ಹೌದು.
ಅವ ಅಣ್ಣ ಅಂತಾನ, ನಾನು ದಾರು ಸಂಬಂಧ ದಿನ ಹೆಂಡತಿ ಕಾಲು ಹಿಡಿತೀನಿ, ನಂದೇನ್ ತಪ್ಪಿಲ್ಲ ನೀ ಹಿಡಿತಿರ್ಬೇಕಣ್ಣ,
ಏ ನೀ ದಿನ ಮಾಡಪ್ಪ, ನಿನಗೆ ಬೇಡ ಅನ್ನಲ್ಲ ಯಾರು.
ಏನ್ ತೊಂದ್ರೆ ಇಲ್ಲ, ಹೌದಿಲ್ಲ?
ಹಾ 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 ನಮ್ಮ ಕಡೆ ಬಂದ್ರೆ ಬರೀ ಡಿಶಿಮ್.
ಅದಕ್ಕೆ ನಾ ಹತ್ತೀನಿ ಏನು ಹಾ ಅದಕ್ಕ ಇವತ್ತು ಇಟ್ಟು ತಾಯಿ ನೀ ಮಾತಾಡಿ ಅಂದ ಬಳಕ ಇನ್ನ ತಾಯಿ ಮಗಳಿಗದ ನನಗದ, ಹೌದಿಲ್ಲ?
ಹಾ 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 ಅತ್ತಿಗೆ ಹಳ್ಯಾಗ
ಹಾ, ಇಲ್ಲ ಅಕ್ಕಗ ತಮ್ಮಗ ಮಗಳು.
ಮಗಳಿಗೆ ನೋಡು, ಇರೋರ ಅಲ್ಲಿ ಕಟ್ಕೊಂಡು ಹೋಗುದೇ ಅಲ್ಲಿ ಗಂಟ್ಕ.
ಹಾ, ಯಾಕಪ್ಪ ಅಂದ್ರೆ ಗಂಟ ಮುಟ್ಟಿ ಇವರಿಗೆ ಕಟ್ಸೋದರಿ ಆಗಿತ್ತು, ಇಲ್ಲ ಇಟ್ಟುಕೊಳ್ಳೋದರಿ ಆಗಿತ್ತು.
ಹೌದು ಹೌದು.
ಯಾಕಪ್ಪ ಅಂದ್ರೆ ಇವ್ರು ಕಾಲು ಹಿಡಿಸ್ಕೊಳಕ್ ತಯಾರಾಗ್ಯಾರ, ಏನು ತಪ್ಪು ಮಾಡ್ಲಾರ್ದ ಯಾಕೆ ಹಿಡಿದ್ರಿ?
ಹಾ ಹಾ ಹೌದು.
ಹೌದಿಲ್ಲ? ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ ಇರ್ಲಿ, ಇಲ್ಲಿ ಹೆಚ್ಚಕಮ್ಮ ಆಧ್ಯಾತ್ಮ ಜೀವಿಗಳು ಬಹಳ ಅದಿರುತ್ತ, ನಮಗ ಅಷ್ಟೊಂದು ಗೊತ್ತಿದ್ದಿದ್ದಿಲ್ಲ.
ಹಾ ಹಾ ಹೌದ್ರಿಪ್ಪ. ಹೌದು
ಅದಕ್ಕೆ ಹೇಳ್ಯಾರ ಹಿರಿಯರು, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳ್ಯಾರ.
ಹೌದು ಹೌದ್ರಿಪ್ಪ. ಹಿಂಗೆ ಯಾಕೆ ಕೇಳಿದ್ರಿ?
ಅದಕ್ಕೆ ಬೀರುವಣ್ಣ ನಮ್ಮ ಅಕ್ಕಾಜಿ ಅವ್ರು ಬಹಳ ಚಂದ ಹೇಳಿದ್ರು.
ಹೇಳ್ರಿ ಸರ.
ಅವರು ನಾಲ್ಕುನೂರು ಕಿಲೋಮೀಟರ್ ಮುಗುಳ್ಯಾಳ ಅದ, ಎಲ್ಲಿ ಮುಗುಳ್ಯಾಳ ಎಲ್ಲಿ ಬೋಳೆಗಾವ?
ಹೌದು ಹೌದು
ಅಕ್ಕಾಜಿ ಅವ್ರು ನೀವು ನಾಲ್ಕುನೂರು ಕಿಲೋಮೀಟರ್ ಯಾಕೆ ಹೋಗಿರಿ? ನಮ್ಮ ಮನಿ ಮಗ್ಲಕ್ನವ್ರ ಸುದ್ದಿ ನಮಗ್ ಗೊತ್ತಿರಲ್ಲ,
ಹೌದು ಹೌದು
ನಮ್ಮ ಮನಿ ಮಗ್ಲಕ್ನವ್ರ ಸುದ್ದಿನೇ ನಮಗ್ ಗೊತ್ತಿರಲ್ಲ.
ಹೌದು
ಅದಕ್ಕೆ ಇರ್ಲಿ, ಏನೋ ಅಕ್ಕ ತಮ್ಮನ ವಿಷಯ ಇವತ್ತೊಂದು ವಿಷಯ ತಮಗೆಲ್ಲರಿಗೆ ಮನರಂಜನೆ ಮಾಡುವಂಗ ನಾವು ಮಾತ್ ಹಾಡ್ಲಕತ್ತಿದ್ದೆವು.
ಹೌದು.
ನಮ್ಮ ಹಿರಿ ಕಲಾವಿದರು ಜಟ್ಟಪ್ಪ ಅವರು ಬಂದು ಅವ್ರು ಅವ್ರ ಇಬ್ಬರಿಗೆ ತಿಳುವಳಿಕೆ ಹೇಳಿ, ನೀವು ಹಂಗ ಹಾಡಿದ್ರೆ ಜನ ಕುಂದ್ರಲ್ಲ, ಒಂದು ನಾಲ್ಕು ಜನಪದ ಹಾಡ್ರಿ, ಒಂದು ನಾಲ್ಕು ವಾದಿ ಹಾಡ್ರಿ, ಅಧ್ಯಾತ್ಮದಾಗ ವಾದಿ ಹಾಡ್ರಿ ಅಂತ ಹೇಳಿ ಹೋದ್ರ ಅವ್ರು.
ಬುದ್ಧಿ ಹೇಳ್ಯಾರ ಇಬ್ಬರಿಗೆ. ಹೌದು ಹೌದು. ಬುಕ್ ತೊಗೊಂಬರ್ರಿ ಟೇಜಿಗೆ
ಹಾ, ಮತ್ತೆ ಸ್ಟೇಜಿಗೆ ಒಂದ್ ಎರಡು ಎರಡು ಪ್ರಶ್ನೆ ನೀವು ಇಟ್ಟೇ ಹೇಳಿದ್ರೆ ಮೊದಲೇ ದಾನ್ಲಿ ಅದೇ ಶುರು ಆತೈತ್ರಿ.
ಈಗ.
ಅಂದ್ರಿ ಹೆಂಗಾಗ್ಯದ ಕರೆಕ್ಟ್ ಅದ ನೋಡ್ರಿ ಹಿರಿಯರ. ನಾ ಒಂದ ಆ ನಿಮಗಿಂತ ದೊಡ್ಡವಂತ ನಾ ಮಾತಾಡಲ್ಲ, ಒಂದ್ ವಿನಂತಿ ಅದ,
ಹೌದು
ಒಂದೇ ವಿನಂತಿ ಅದ, ಮೊದಲೇ ತಪ್ಪ್ಯದ ಅಂದಿದ್ದಕ್ಕಾಗಿ ಎಲ್ಲಾ ಆಧ್ಯಾತ್ಮದವರೇ ಇದ್ದೀರಿ.
ಹೌದು
ಅಕ್ಕಾಜಿಯವರು ಒಂದ ಆ ಸಿದ್ದಾರೂಢರದು ಶಿಶುನಾಳ ಶರೀಫ್ರದು ಬಾಂಧವ್ಯದ ಬಗ್ಗೆ ಹೇಳಿದ್ರು ಅವರು.
ಹೌದು ಹೌದು.
ಅದ್ರ ಜಗಳ ವಾದಿ ಏನ್ರಿ ಇತ್ತನ್ರಿ?
ಯಾನ್
ಹಂಗಿರುದಿಲ್ರಿ. ಸತ್ಸಂಗ ಅಂದ್ರೆ ಏನು? ಇದು ಆಧ್ಯಾತ್ಮದಾಗ ಬರ್ತದ.
ಹೌದು
ನೀವೆಲ್ಲ ನಾಟಕ ಅಂದ್ರೆ ಒಂದು ಸತ್ಸಂಗ, ಭಜನ ಅಂದ್ರೆ ಒಂದು ಸತ್ಸಂಗ, ಕೀರ್ತನ ಅಂದ್ರೆ ಒಂದು ಸತ್ಸಂಗ, ಡೋಲಿನ ಪದ ಅಂದ್ರೆ ಒಂದು ಸತ್ಸಂಗ. ಈ ಸತ್ಸಂಗದ ಫಾಯ್ದೆ ಏನಾಗಬೇಕಾಗ್ಯದ? ನಾ ಹೊತ್ತು ಮುಣಗುತ್ತನ ಮಾತಾಡ್ತೀನಿ, ಅದ್ರಾಗ ಮಾತಾಡಂದ್ರ ಸತ್ಸಂಗದಾಗ ಜಗಳಿರಲ್ಲ, ವಾದಿರಲ್ಲ, ಇತ್ತಂಡಿರಲ್ಲ, ವೈರತ್ವ ಇರಲ್ಲ, ಗರ್ವ ಇರಲ್ಲ, ಸೊಕ್ಕಿರಲ್ಲ.
ಹಾ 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 ಹೌದು ಹೌದು ಎಲ್ಲ ಬಿಟ್ಟಾಗ
ಸತ್ಸಂಗ ಅನ್ನುವಂಥದ್ದು ಬಾಗಿ ಹೋಗುವುದದ
ಹೌದು ಹೌದು
ಹೇಳ್ರಿ. ಅದಕ್ಕೆ ಇರ್ಲಿ, ಇನ್ನೇನು ಹೊತ್ತು ಮುಣುಗುವಂತ ಸಂದರ್ಭ, ಬಹಳ ಮಾತಾಡಿ ಟೈಮ್ ಪಾಸ್ ಮಾಡುದು ಏನು ಖರ್ಚಿಲ್ಲ.
ಹೌದು.
ಒಂದ್ ಎರಡು ಪದ್ಯಗಳನ್ನ ಚಂದಾಗಿ ಹಾಡಿ ಈಗ ಅಕ್ಕಾಜಿಯವರು ಮಾತಾಡಿ ಹೋಗ್ಯಾರ.
ಹೌದು.
ಮತ್ತೆ ವಿಷಯಗಳವ್ರು ಏನ್ ಮಾತಾಡ್ಬೇಕು ಸುತ್ತಿ ಬಳಸಿ ಅಲ್ಲೇ ಹೊಡ್ಲಿಕತ್ತಾರ. ಮತ್ತ ರೌಂಡ್ ಅವರು ಹೊರಗೆ ಬಂದಿಲ್ಲ, ಅದ್ರೊಳಗೆ ಅದಾರ.
ಹೌದು ಹೌದು ಹಾ
ಇರ್ಲಿ, ಯಾಕಪ್ಪ ಅಂತಂದ್ರ ಆ ಮತ್ತೆ ಹೇಳಿದ್ರು ಅವರು ಒಂದ್ ನಾಲ್ಕೈದು ಜನಪದ ಹಾಡ್ರಿ ಹುಡುಗರು ಕೂಗು ಹೊಡಿತಾವತ್ತೇಳಿ.
ಹಾ ಹಾ ಹಾ
ಯಾಕೆ ನಾವು ಹಾಡಿಲ್ಲ?
ಹೌದು.
ಸತ್ಯನೇ ಹೇಳೋದದ. ಯಾಕೆ ನಾವು ಹಾಡಿಲ್ಲಪ್ಪ ಅಂದ್ರ
ಯಾಕ್ರಿಪ್ಪ?
ಒಂದ್ ಹೆಮ್ಮೆ ಆಯ್ತು ಬರೋಣ ನಮ್ಮ ಮ್ಯಾಳದವ್ರು ಮಾತಾಡ್ಕೊಂಡೇವು ನಾವು.
ಏನತ್ರಿ?
ನಮ್ಮ ಮನುಷ್ಯ ಹೇಳ್ದ, ಗೌಡ್ರ ಎಲ್ಲಾ ಕಡೆ ಜಾನಪದ ಹಾಡಿರಿ, ಎಲ್ಲಾ ಕಡೆ ವಾದಿ ಹಾಡಿರಿ, ಯಾಕೋ ಈ ಊರು ಹಂಗ ಕಾಣವಲ್ದು.
ಏನತ್ರಿ? ಹೌದು ಹೌದು ಹೌದು
ಎಲ್ಲ ಹಿರಿಯರು ತಲಿ ಮ್ಯಾಗ ಟಿಪ್ಪಿಗೆ ಅದ, ಎಲ್ಲಾರು ಧೋತ್ರದವ್ರು ಅದಾರ, ಎಲ್ಲಾರು ಹಿರಿಯ ಮನುಷ್ಯರದಾರ, ಇಲ್ಲಿ ಪಾಲ್ತು ಏನು ನಡೆಯಂಗ್ ಕಾಣಲ್ರಿ, ಒಟ್ಟೆ ಇಲ್ಲಿ ಪಾಲ್ತು ಮಾಡ್ಬೇಡ್ರಿ. ಎರಡು ಚಂದನ ವಿಷಯ ಇಡೋದು, ನಾಲ್ಕು ಜನಕ್ಕೆ ಹೌದನಂಗ ಮಾತಾಡೋದು ಹಾಡುದತ್ತೆ ನಾವು ಮಾತಾಡ್ಕೊಂಡಿದ್ದೇವೆ ಕರೆ ಹಾದಿ ತಪ್ಪ್ಯಾರ ಅಟ್ಟೆ
ಹೌದು ಹೌದು.
ನಡೀತದ್ರಿ. ಹಾ ರೀ, ಜನಪದ ನಡೀತದ್ರೆ
ಏ ಗೌಡ್ರ ರಾಶಿನೇ ಆಗ್ಯದ, ಇನ್ಯಾಂಗ ಹಾಡುದ್ರಿ? ಸುಂಬರ ತೂರುದದ್ರಿ ಇನ್ನ.
ಒಂದ್ ನಾ ಹೇಳ್ತಾ ಇಲ್ಲ ಇಲ್ಲ ಇದು ಇದು ಬರಬ್ಬರಿ ಅದ, ಹಾಡ್ತೀನಿ ಒಂದು ಮಾತು ಹೇಳಿ ಹಾಡ್ತೀನಿ.
ಯಾನ್ರಿ?
ಜಟ್ಟೆಪಕ್ಕ ಅಂದ,
ಏನತ್ರಿ?
ಬೋಳೆಗಾಯಿ ಊರ
ಹಾ ಹಾ
ಎಲ್ಲಾ ಕಲಾದ್ರೊಳಗ ಮಿಗಿಲದ, ಇಲ್ಲಿ ಎಲ್ಲಾ ತಿಳಿದವ್ರು ಅದಾರ ಅತ್ ಹೇಳಿ ಅವ್ರು ಹೋಗ್ಯಾರ.
ಮಿಗಿಲದ ಹೌದು ಹೌದು
ಇಲ್ಲಿ ಅವ್ರ ಹಿರಿಯರು ಹೇಳಿದ್ರು ಅವರು, ಏ ನಮ್ಮಲ್ಲಿ ಎಲ್ಲ ತರ ಹಾಡ್ನಿ ಜನಪದ ಹಾಡತ್ತಾರ ಅವರು.
ಹೌದು ಹೌದು. ಅವ್ರಿಗೆ ಬೆಲೆ ಕೊಡ್ಲಾರ್ದಂಗ ಆತಾಟೆ.
ಇರ್ಲಿ, ಈಗ ನಿಮ್ಗೆ ನಾವು ಬೆಲೆ ಕೊಡ್ಬೇಕಾಗ್ತದ, ಹೌದಿಲ್ಲ?
ಹೌದು
ಅದಕ್ಕ ಆ ಬೀರು ಅಣ್ಣ ಪದ್ಯ ಹಾಡ್ಕೋತ ಮುಂದೆ ಖ್ಯಾಲಿ ಒಳಗೆ ಹಾಡೋಣ್ರಿ ಜಾನಪದ.
ಹೇಳ್ರಿ. ಹಾ ಹಾ ಅಕ್ಕನ ಮಗಳ ಮ್ಯಾಗ
ಹಾ, ಅಕ್ಕನ ಮಗಳ ಮ್ಯಾಗ ಅದೇನೋ ಹೇಳಲ್ಲ ಒಮ್ಮರ ಅಕ್ಕ ಜಾನಪದ ಹಾಡಾಗ ನನ್ನ ಮಗಳ ನೆಪ್ಪ ಆಯ್ತಂದ್ರ ಹಾಡ್ತಾನತ್ತ ತಮ್ಮ.
ನೆಪ್ಪೇನು ಹಗಲೆ ಮಗಲೇ ಆತೇನ್ರಿ ತಾಸಿಗೊಮ್ಮೆ?
ಎಲ್ಲಿದು? ಅದಕ್ಕ ಹೌದಿಲ್ಲ?
ಈಗೇನಿಲ್ಲ ಅವು. ಹಾ ಹೇಳ್ರಿ.
ಹೆಂಗ ತಿಳುವಳಿಕೆ ಇಲ್ಲದೆ ಹಿರಿತನ ಮಾಡಿದ್ರ ಆಗ್ತದ ಅಪಮಾನ, ಎತ್ತು ಇಲ್ಲದೆ ಸುತ್ತ ಹೊಡೆದಂಗ ಗಾನ. ಹಿರಿಯರ ಕಂಡಲ್ಲಿ ತೆಲಿವಾಗಿ ನಡಿಬೇಕು ಒಲಿತನ ಭಗವಾನ. ಹಿರಿಯರ ಕಂಡಲ್ಲಿ ತೆಲಿವಾಗಿ ನಡಿಬೇಕು ಒಲಿತನ ಭಗವಾನ. ಮನುಷ್ಯಗ ಮಾತಂದ
ತಿಳ್ಕೊಂಡು ಆಗೋ ಜಾಣ, ಸುಳ್ಳ ತಮ್ಮ ಹೊಡಿಬೇಡ. ಒಂದು ಜಾತಿಗೆ ಬಂದದ ಆಗಬೇಡ ಹೈರಾಣ. ಒಂದ ಜನ್ಮ ಏದೋ ತೀರ ತಿರುಗಿ ಬಂದರೆ ಆಗಬೇಡ ಹೈರಾಣ.
ಉಂಡು ತಿಂದು ತಮ್ಮ ಶೈರ್ಯ ತಿರುಗಿದಾರ ಅಂತರ್ ಶೈರ್ಯ ಕಾಣ. ತಂದೆ ತಾಯಿಗೆ ಮಾಡಬ್ಯಾಡ್ರಿ ಅಪಮಾನ. ಮೀಸಿ ತಿರುವಿ ನೀವು ಸೊಕ್ಕಿಲೆ ತಿರುಗಿದರ ಕೆತ್ತಿ ಬೀಳ್ತಾರೋ ಕರ್ಣ. ಮೀಸಿ ತಿರುವಿ ನೀವು ಗರ್ವಿಲೆ ನಡೆದಾರ ಕೆತ್ತಿ ಬೀಳ್ತಾರೋ ಕರ್ಣ.
ಮನುಷ್ಯಗ ಮಾತೊಂದು ಹೇಳ್ತೇನೆ ತಿಳ್ಕೊಂಡು ಆಗೋ ಜಾಣ. ಸುಳ್ಳ ತಮ್ಮ ಹೊಡಿಬೇಡ.